ಪ್ರೀತಿಯ ವೀಕ್ಷಕರೇ, ತಮಗೆಲ್ಲರಿಗೂ ತಿಳಿದಿರುವಂತೆ ತಿರುವನಂತಪುರಂದ ವೆಂಜಾರ್ಮೂಡ್ ಎಂಬ ಸ್ಥಳದ ಯುವಕನೋರ್ವನು 5 ಮಂದಿಯನ್ನು ಕಡಿದು ಕೊಂದು ಹಾಕಿದ ಘಟನೆ ಇದೀಗ ಬೆಳಕಿಗೆ ಬಂದಿದ್ದು, ಕೇರಳ ಎಂದು ಮಾತ್ರವಲ್ಲ ಇಡೀ ದೇಶಾದ್ಯಂತ ಅಚ್ಚರಿಯನ್ನು ಮೂಡಿಸಿದೆ. ತಮ್ಮ ಅಜ್ಜಿ ಕುಟುಂಬದ ದಂಪತಿಗಳು ಸೇರಿದಂತೆ ಈ ಯುವಕ 5 ವ್ಯಕ್ತಿಗಳನ್ನಾಗಿದೆ ಕೊಂದು ಹಾಕಿದ್ದು. ಎಷ್ಟೊಂದು ಭಯಾನಕ ನೋಡಿ. ಆರೋಪಿ ಅಫ್ನಾನ್ ಪೊಲೀಸರಿಗೆ ಸರೆಂಡರ್ ಕೂಡ ಆಗಿದ್ದಾನೆ ಎಂದು ಈ ಮೂಲಕ ತಿಳಿದು ಬಂದಿದೆ. ಅದೇ ರೀತಿ ತನ್ನ ಸ್ವಂತ ತಾಯಿಯನ್ನು ಕೊಲ್ಲಲು ಪ್ರಯತ್ನಿಸಿದ್ದು, ತಾಯಿಯ ಸ್ಥಿತಿ ಬಹಳ ಗಂಭೀರವಾಗಿದೆ. ಜೀವನ ಮರಣದ ನಡುವೆ ಹೋರಾಡ್ತಾ ಇದ್ದಾರೆ ಶಮಿ ಎಂಬ ತನ್ನ ಸ್ವಂತ ತಾಯಿ. ಏನಿದು ವಿಚಿತ್ರ. ಅದೇ ರೀತಿ ತನ್ನ ಸ್ವಂತ ಸಹೋದರ ಅಫ್ಸಾನ್ ಕೇವಲ 9ನೇ ಕ್ಲಾಸಿನಲ್ಲಿರುವ ವಿದ್ಯಾರ್ಥಿಯನ್ನು ಕೂಡ ಈ ವ್ಯಕ್ತಿ ಯಾವುದೇ ಕರುಣೆ ಇಲ್ಲದೆ ಕೊಂದು ಹಾಕಿದ್ದಾನೆ. ಅದೇ ರೀತಿ ಅಜ್ಜಿ, ಅದೇ ರೀತಿ ಲತೀಫ್ ಶಾಹಿದಾ ದಂಪತಿಗಳು ಸೇರಿದಂತೆ 5 ವ್ಯಕ್ತಿಗಳನ್ನು ಕೊಲೆಗೈದಿದ್ದಾನೆ. ಈ ಒಂದು ಸಂದರ್ಭದಲ್ಲಿ ನನ್ನ ಆತ್ಮೀಯ ಪ್ರೀತಿಯ ವೀಕ್ಷಕರೇ, ತಾವೆಲ್ಲರೂ ಒಮ್ಮೆ ತಲೆ ಮೇಲೆ ಕೈ ಇಟ್ಟು ಚಿಂತಿಸಬೇಕಾದಂತಹ ಸಮಯ ಬಂದಿದೆ. ಗಾಂಜಾ, ಅಫೀಮು ಇಂತಹ ಲಹರಿ ಪದಾರ್ಥಗಳು ಯಾರು ಉಪಯೋಗಿಸ್ತಾರೋ ಅವರಿಗೆ ತಂದೆ, ತಾಯಿ, ಅಕ್ಕ, ಅಣ್ಣ ಯಾರದ್ದು ಅರಿವು ಇರುವುದಿಲ್ಲ. ಆದ್ದರಿಂದ ನಮ್ಮ ಮಕ್ಕಳ ಕಾಳಜಿ ಇಡಬೇಕಾದಂಥ ಸಮಯ ಬಂದೇ ಬಿಟ್ಟಿದೆ. ನಮ್ಮ ಮಕ್ಕಳು ಎಲ್ಲಿಗೆ ಹೋಗ್ತಾರೆ, ಏನು ಮಾಡ್ತಾರೆ, ಅವರು ಯಾರ ಸಹವಾಸ ಮಾಡ್ತಾ ಇದ್ದಾರೆ, ಎಲ್ಲವನ್ನು ತಿಳಿದಿಟ್ಕೊಳ್ಬೇಕಾದಂತಹ ಜವಾಬ್ದಾರಿ ಸ್ವಂತ ತಂದೆ ಹಾಗೂ ತಾಯಿಗೆ ಇದೆ. ಅಲ್ಲದಿದ್ದಲ್ಲಿ ಇಂತಹ ವ್ಯಕ್ತಿಗಳಾಗುವುದು ಕಟ್ಟಿಟ್ಟ ಬುತ್ತಿ. ನಾವು ಒಮ್ಮೆ ಚಿಂತಿಸಿ ನೋಡಬೇಕು, ಸ್ವಂತ ತಾಯಿಯನ್ನು ಒಬ್ಬ ವ್ಯಕ್ತಿ ಕೊಲೆ ಮಾಡಬೇಕಂದ್ರೆ ಎಷ್ಟೊಂದು ಅವನ ಮೈಂಡ್ ಔಟ್ ಆಗಿರ್ಬೋದು. ತನ್ನ ಮನಸ್ಸಿನಲ್ಲಿ ಪ್ರೀತಿ ಅನ್ನುವುದೇ ಇರಲಿಕ್ಕೆ ಸಾಧ್ಯವಿಲ್ಲ, ಕರುಣೆ ಎಂಬುದಿರಲಿಕ್ಕೆ ಸಾಧ್ಯವಿಲ್ಲ. ಕರುಣೆ, ಪ್ರೀತಿ, ವಾತ್ಸಲ್ಯ ಏನೂ ಇಲ್ಲದ ಜೀವಕ್ಕೆ ಮಾತ್ರ ಮತ್ತೊಂದು ಜೀವವನ್ನು ತೆಗಿಲಿಕ್ಕೆ ಸಾಧ್ಯ. ಆದ್ದರಿಂದ ನಮ್ಮ ಮಕ್ಕಳು ಇಂತಹ ಅಫೀಮು ಅಥವಾ ಪದಾರ್ಥಗಳಿಗೇನಾದರೂ, ಲಹರಿ ಪದಾರ್ಥಗಳಿಗೇನಾದರೂ ತುತ್ತಾಗಿ ಹೋಗಿದ್ರೆ, ಅದಕ್ಕೆ ಬಲಿಯಾಗಿ ಹೋಗಿದ್ರೆ, ಇವತ್ತೇ ಅವರನ್ನು ಸರಿದಾರಿಗೆ ತರಬೇಕಾದಂತಹ ಅವಶ್ಯಕತೆ ಸಮಯ ಅತಿಕ್ರಮವಾಗಿ ಬಂದೇ ಬಿಟ್ಟಿದೆ. ನಾವೆಲ್ಲರೂ ಚಿಂತಿಸಬೇಕಾದಂತಹ ಸಮಯ ಬಂದು ಬಿಟ್ಟಿದೆ ಎಂದು ಈ ಮೂಲಕ ಹೇಳುತ್ತಾ, ಅಪ್ಡೇಟ್ಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇನ್ನಿತರ ವೀಡಿಯೋಸ್ಗಾಗಿ ಈ ಒಂದು ಚಾನಲ್ ಲೈಕ್ ಮಾಡುವುದರ ಮೂಲಕ ಸಪೋರ್ಟ್ ಮಾಡಿ.